ಇವತ್ತಿನ ಈ ಸಂದರ್ಭದಲ್ಲಿ ನಾ ಎರಡು ಪ್ರಮುಖವಾದಂಥ ಸಂಗತಿಗಳನ್ನು ಹೇಳಲಿಕ್ಕೆ ಬಯಸ್ತೇನೆ. ಮೊದಲನೇದು, ಭಾರತ ಸರ್ಕಾರ ನಾವೇನು ಐದು ಕೆ ಜಿ ಅಕ್ಕಿ ಅಥವಾ ಕೆಲವು ಕಡೆ ಜೋಳ, ಕೆಲವು ಕಡೆ ಗೋಧಿ ಒಂದು ಕೆ ಜಿ ಎರಡು ಕೆ ಜಿ ಈ ರೀತಿ ಕೊಡ್ತಾ ಇದ್ದೀವಿ. ಅದರ ಜೊತೆಗೆ ಯಾವುದೇ ರಾಜ್ಯ ಸರ್ಕಾರ ಯಾವುದೇ ರಾಜ್ಯ ಸರ್ಕಾರ ಅತ್ ತಾನು ಬೇರೆ ಸ್ಕೀಮ್ ಮಾಡ್ತೀನಿ ಅಂದರೆ, ಈ ಕರ್ನಾಟಕದಲ್ಲಿ ಐದು ಕೆ ಜಿ ಅವ್ರು ಕೊಡಬೇಕು. ಆ್ಯಕ್ಚುಲಿ ಅವ್ರು ಹತ್ತು ಕೆ ಜಿ ಕೊಡ್ಬೇಕು ನಮ್ದು ಬಿಟ್ಟು, ಆದರೂ ಕೂಡ ಅದನ್ನು ಕನ್ಸೆಷನ್ ಬಿಟ್ಟರು ಇನ್ನು ಐದು ಕೆ ಜಿ ಅವ್ರು ಕೊಡಬೇಕು. ಈವರೆಗೆ ಅವ್ರು ಕೊಡ್ತಾ ಇಲ್ಲ. ಇಡೀ ದೇಶಾದ್ಯಂತ ಪರಿಸ್ಥಿತಿಯನ್ನು ಗಮನಿಸಿ ಭಾರತ ಸರ್ಕಾರ ಮಾನ್ಯ ನರೇಂದ್ರ ಮೋದಿಯವರ ಮಾರ್ಗದರ್ಶನದಲ್ಲಿ ನಾವು ಮೊದಲು ಮೂವತ್ತ ಎರಡು ರೂಪಾಯಿ ಇದ್ದಿದ್ದನ್ನು ಇಪ್ಪತ್ತೆಂಟು ರೂಪಾಯಿ ಮಾಡಿದ್ವಿ ಅಕ್ಕಿ ದರವನ್ನು. ಈಗ ಈ ದರವನ್ನು ನಾವು ಪ್ರತಿ ಕ್ವಿಂಟಲ್ಗೆ ಸಾರಿ ಪ್ರತಿ ಕೆ ಜಿಗೆ ಇಪ್ಪತ್ತೆರಡು ರೂಪಾಯಿ ಐವತ್ತು ಪೈಸಾ ಮಾಡಿದ್ದೀವಿ. ಇಪ್ಪತ್ತೆರಡು ರೂಪಾಯಿ ಐವತ್ತು ಪೈಸಾ ಅಂತಂದ್ರೆ ಕರ್ನಾಟಕ ಸರ್ಕಾರ ದುಡ್ಡು ಕೊಡ್ತೀವಿ ಅಂತೇನು ಹೇಳ್ತಾ ಇದ್ದಾರೆ, ಅದು ಯಾವಾಗೋ ಕೊಡ್ತಾರ ಯಾವಾಗ ಇಲ್ಲ, ಅದು ಬೇರೆ ವಿಷಯ. ನನಗೆ ಹಿಂದೆ ನಾನು ಈ ಮಂತ್ರಾಲಯದ ಜವಾಬ್ದಾರಿ ತೊಗೊಂಡ ನಂತರ ಒಂದೆರಡು ತಿಂಗಳ ನಂತರ ಸನ್ಮಾನ್ಯ ಮುನಿಯಪ್ಪನವರು, ಅವ್ರ ಬಗ್ಗೆ ನನಗೆ ನಿಜಕ್ಕೂ ವೈಯಕ್ತಿಕವಾಗಿ ಗೌರವದ, ಅವರು ನಾನು ಅವರು ಕೂಡಿ ಭಾಳ ವರ್ಷಗಳ ಕಾಲ ಎಂ ಪಿ ಇದ್ವಿ, ಅವರು ಮಂತ್ರಿನೂ ಇದ್ದರು ಅವಾಗ. ಅವರು ನನ್ನನ್ನು ಭೇಟಿ ಮಾಡಿ ನಮಗೆ ಅಕ್ಕಿ ಕೊಡ್ರಿ, ನಾವು ಅನ್ನ ಭಾಗ್ಯದಲ್ಲಿ ಹಂಚ್ತೀವಿ ಅಂತ ಹೇಳಿದ್ರು. ಹತ್ತು ಕೆ ಜಿ ಅಕ್ಕಿ ಬೇಕಾ ಬೇಡವಾ ಅಂತ ಕೇಳಿದ್ರೆ ಅದನ್ನು ಪೂರ ಮಾಡ್ತೀವಿ ಅಂತ ಹೇಳಿದರು. ಅವತ್ತು ನಾವು ಹೇಳಿದ್ವಿ, ಈಗ ನಮ್ಮ ಕಡೆ ಅಕ್ಕಿ ಅವೈಲೇಬಲ್ ಇದೆ, ನಿಮಗೆ ದರವನ್ನು ಕಮ್ಮಿ ಮಾಡಿಕೊಡ್ತೀವಿ ಅಂತ ಹೇಳಿ. ನಮಗೆ ಯಾವುದೂ ಆರ್ಡರ್ ಬಂದಿಲ್ಲ. ಈಗ ನಾವು ಎರಡು ಸಾವಿರದ ಎರಡುನೂರ ಐವತ್ತು ರೂಪಾಯಿ ಪರ್ ಕ್ವಿಂಟಲ್ ಮಾಡಿದ್ದೀವಿ, ಅಂದರೆ ಇಪ್ಪತ್ತೆರಡು ರೂಪಾಯಿ ಐವತ್ತು ಪೈಸಾ ಇನ್ಕ್ಲೂಡಿಂಗ್ ಟ್ರಾನ್ಸ್ಪೋರ್ಟೇಷನ್ ಎಲ್ಲ ಸೇರಿ ಕೊಡ್ತೀವಿ. ನಾನು ಉಳಿದದ್ದು ಹೆಚ್ಚು ಟೀಕೆ ಟಿಪ್ಪಣಿ ಮಾಡಲಿಕ್ಕೆ ನಾ ಬಯಸೋದಿಲ್ಲ. ಅವರು ಇಚ್ಛೆ ಇದ್ದರೆ ನಿಜಕ್ಕೂ ಜನಕ್ಕೆ ಹತ್ತು ಕೆ ಜಿ ಕೊಡುವ ಮನಸ್ಸಿದ್ರೆ ಎಫ್ ಸಿ ಐದಲ್ಲಿ ಸ್ಟಾಕ್ ಅವೈಲೇಬಲ್ ಅದ ಕರ್ನಾಟಕದಲ್ಲಿ, ಅವರು ಪರ್ಚೇಸ್ ಮಾಡ್ಬೋದು. ಅದರಿಂದ ಕರ್ನಾಟಕಕ್ಕೆ ಪ್ರತಿ ತಿಂಗಳ ನೂರ ತೊಂಬತ್ತು ಕೋಟಿ ರೂಪಾಯಿ, ಯಾಕಂದರೆ ಈಗ ಅವರು ಮೂವತ್ತೆರಡು ಮೂವತ್ತ್ನಾಲ್ಕು ರೂಪಾಯಿದಂತೆ ಹಂಚ್ತಾ ಇದ್ದಾರೆ. ಆ ನಂತರ ಪ್ರತಿ ವರ್ಷ ಎರಡು ಸಾವಿರದ ಎರಡುನೂರ ಎಂಬತ್ತು ಕೋಟಿ ರೂಪಾಯಿ ಸೇವಿಂಗ್ಸ್ ಆಗ್ತದೆ.
ಈ ಒಂದು ಐತಿಹಾಸಿಕ ನಿರ್ಣಯವನ್ನು ತೆಗೆದುಕೊಂಡದ್ದಕ್ಕೆ ಮಾನ್ಯ ಪ್ರಧಾನಮಂತ್ರಿಗಳಿಗೆ, ಅಂದರೆ ನಮಗೆ ತಗೊಳ್ಳಿಕ್ಕೆ ಅನುಮತಿ ಕೊಟ್ಟದ್ದಕ್ಕೆ, ನಿರ್ಣಯ ನಾವು ತೆಗೆದುಕೊಂಡಿದ್ದು ತೆಗೆದುಕೊಂಡರೂ ಪ್ರಧಾನಮಂತ್ರಿಗಳ ಅನುಮತಿ ಬೇಕಾಗ್ತದೆ. ಪ್ರಧಾನಮಂತ್ರಿಗಳ ಅನುಮತಿ ಕೊಟ್ಟದ್ದಕ್ಕೆ, ವಿಶೇಷವಾಗಿ ಬಡವರ ಮೇಲೆ ಕಾಳಜಿ ಇಟ್ಟು ಕೊಟ್ಟದ್ದಕ್ಕೆ ನಾನು ಪ್ರಧಾನಮಂತ್ರಿಗಳಿಗೆ ನಮ್ಮ ವಿಭಾಗದ ಪರವಾಗಿಯೂ ನಮ್ಮ ಜನತೆಯ ಪರವಾಗಿಯೂ ನಾನು ಧನ್ಯವಾದವನ್ನು ಹೇಳ್ತೇನೆ.
ಸರ್, ಅವ್ರಿಗೆ ರಾಜ್ಯ ಸರ್ಕಾರಕ್ಕೆ ಎಷ್ಟು ಬೇಕಾಗ್ಯದಲ್ಲ ಅಷ್ಟಕ್ಕೆ ಅವೈಲೇಬಲ್ ಅದ ಸರ್ ಈಗ.
ಯಾಟ್ ಬೇಕಾದಷ್ಟು ಕೊಡ್ತೀವಿ. ಅವ್ರ ಅಕ್ಕಿ ಎಷ್ಟು ಆರ್ಡರ್ ಹಾಕ್ತಾರೆ ಅಟ್ ಇಮಿಡಿಯೇಟ್ ಕೊಡ್ತೀವಿ. ಯಾಕೆ ನಾನು ಈ ಮಾತು ಹೇಳಿದೆ ಅಂತಂದ್ರೆ, ಇದನ್ನು ನಾನು ಕರ್ನಾಟಕದಲ್ಲಿ ಏನು ಅನೌನ್ಸ್, ನಾವು ಟ್ವೀಟ್ ಮೂಲಕ ಈಗಾಗಲೇ ಅನೌನ್ಸ್ಮೆಂಟ್ ಮಾಡಿದ್ದೀನಿ. ಕರ್ನಾಟಕದಲ್ಲಿ ಯಾಕೆ ಮಾತಾಡ್ತಿದ್ದೆ ಅಂದರೆ ಭಯಂಕರ ಮಾತಾಡಿದೆ ಸಿದ್ದರಾಮಯ್ಯನವರು. ಆವಾಗ ನಮ್ಮ ಕಡೆ ಎಲ್ಲಿನೋ ಕಾರಣದಿಂದ ಬರಗಾಲ ಉಂಟಾಗಿತ್ತು. ಇಡೀ ಜಗತ್ತಿನಲ್ಲಿ ಆಹಾರ ಧಾನ್ಯಗಳ ಉತ್ಪಾದನೆ ಕುಂಠಿತಗೊಂಡಿತ್ತು. ಆದ್ದರಿಂದ ನಾವು ಈ ಕನಿಷ್ಠ ಆರು ತಿಂಗಳಿಂದ, ಈಗೇನು ಆರು ತಿಂಗಳು ನಮ್ದು ಮುಗಿದು ಏಳನೇ ತಿಂಗಳು ನಡೆದದ, ನಾವು ಸತತವಾಗಿ ಹೇಳಿದ್ದೇವೆ, ನಾವು ನಿಮಗೆ ಅಕ್ಕಿ ಕೊಡ್ತೀವಿ ತೊಗೊಂಡ್ರಿ ಅಂತ. ರೇಟ್ ಅವಾಗೂ ಕಮ್ಮಿ ಮಾಡಿದ್ವಿ, ಈಗ ಮತ್ತೆ ಕಮ್ಮಿ ಮಾಡಿದ್ವಿ. ಹಾಗಾಗಿ ಮುಖ್ಯಮಂತ್ರಿಗಳಿಗೆ ನಿಜಕ್ಕೂ ಆಸಕ್ತಿ ಇದ್ದರೆ ಬಡವರಿಗೆ ಅಕ್ಕಿ ಕೊಡ್ಬೇಕಂತ ಅವರ ಅಕ್ಕಿಯನ್ನು ಪ್ಲೇಸ್ ಮಾಡಿದರೆ ನಾವು ದುಡ್ಡು ಕೊಡ್ತೀವಿ.
ಮತ್ತೇನಾದ್ರು ಅಪ್ರೋಚ್ ಆಗಿದ್ದಾರೆ ಸರ್? ಅಂದ್ರೆ ಮೊದಲೆಷ್ಟು ಮನವಿ ಕೊಟ್ಟಿದ್ರು, ಈಗ ಏನಾದ್ರು ರಿಟರ್ನ್?
ಎರಡು ಸರ್ತೆ ಮುನಿಯಪ್ಪನವ್ರು ಬಂದಿದ್ದರು, ಎರಡು ಸರ್ತೆ ಒಂದಿಷ್ಟು ಕ್ಲಾರಿಫಿಕೇಷನ್ ಕೇಳಿದರು. ನಾ ಅಧಿಕಾರಿಗಳ ಜೊತೆ ಕೂತು ಅವ್ರೇನು ಸಿನ್ಸಿಯರೇ ಕ್ಲಾರಿಫಿಕೇಷನ್ ಕೇಳಿದರು. ನಾನು ಅವ್ರದ್ದು ವಿಷಯದ ಬಗ್ಗೆ ಆಗಲಿ ಅವರ ರಿಕ್ವೆಸ್ಟ್ ಬಗ್ಗೆ ಆಗಲಿ ನಾನು I am not making any political statement. He had honestly come to me. ಒಂದು ಸರ್ತೆ ದಿಲ್ಲಿಯಲ್ಲಿ ನಮ್ಮ ಮನೆಗೆ, ಒಂದು ಸರ್ತೆ ದಿಲ್ಲಿಯಲ್ಲಿ ನಮ್ಮ ಆಫೀಸಿಗೆ ಬಂದಿದ್ದರು. ಎರಡು ಸರ್ತೆ ಅಧಿಕಾರಿಗಳನ್ನು ಕೂಡಿಸಿ ನಾವು ಮೀಟಿಂಗ್ ಮಾಡಿಸಿ ಅವರಿಗೆ ಅಕ್ಕಿಯನ್ನು ಕೊಡಲಿಕ್ಕೆ ವಾಗ್ದಾನವನ್ನು ಮಾಡಿದ್ವಿ. ಅವ್ರು ಧನ್ಯವಾದವನ್ನು ಅರ್ಪಿಸಿದ್ರು. ಹೊರಗೆ ಅಲ್ಲೇ ಮೀಡಿಯಾದ ಮುಂದೆ, ನಿಮ್ಮ ಮುಂದೆ, ನಿಮ್ಮ ಅಲ್ಲಿನ ಸ್ನೇಹಿತರ ಮುಂದೆ ಧನ್ಯವಾದ ಅರ್ಪಿಸಿದ್ರು. ಆದರೆ ಮುಂದೆ ಆರ್ಡರ್ ಕೊಟ್ಟಿಲ್ಲ. ಈಗ ನಾವು ಮತ್ತೆ ಕಮ್ಮಿ ಮಾಡಿದ್ದೇವೆ. ಇಷ್ಟನ್ನು ನಾನು ಹೇಳಲಿಕ್ಕೆ ಬಯಸ್ತೇನೆ.